ಹಾಯ್ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಶಿಕ್ಷಕನೇ ತಾಂತ್ರಿಕ ಯೂಟ್ಯೂಬ್ ಚಾನಲ್. ಇಂದು ಎನ್ ಎಸ್ ಪಿ ಪೋರ್ಟಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಿನ್ಯೂವಲ್ ಅಪ್ಲಿಕೇಶನ್ ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ಎನ್ ಎಸ್ ಪಿ ಪೋರ್ಟಲ್ನಲ್ಲಿ ಎನ್ ಎಸ್ ಪಿ ಅಂತ ಟೈಪ್ ಮಾಡಿ ಸ್ಕಾಲರ್ಶಿಪ್ ಪೋರ್ಟಲ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಮುಖಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಅನೇಕ ವಿವರಗಳನ್ನು ನಾವು ನೋಡ್ತಾ ಹೋಗ್ಬೋದು. ಮೇಲ್ಗಡೆ ಇನ್ಸ್ಟಿಟ್ಯೂಟ್ ಲಾಗಿನ್ ಇದೆ, ಮುಖಪುಟ, ಸೇವೆಗಳು ಮತ್ತು ಲಾಗ್ ಅಧಿಕಾರಿಯ ಲಾಗಿನ್. ಅದರ ಮೇಲ್ಗಡೆ ಹೊಸ ನೋಂದಣಿ ಅಂತ ನೋಡ್ತಾ ಹೋಗ್ಬೋದು. ಅದು ಪಕ್ಕದಲ್ಲಿ ಲಾಗಿನ್ ಅಂತ. ಈ ಲಾಗಿನ್ ಪೇಜ್ನಲ್ಲಿ ರಿನ್ಯೂವಲ್ ಮಾಡ್ತಕ್ಕಂಥ ನವೀಕರಣ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅಂದರೆ ತಾಜಾ ಅಂತಲೂ ಇದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊಸದಾಗಿ ಹಾಕೋರು ತಾಜಾ ಆಯ್ಕೆಯನ್ನು ಬಳಸ್ಕೋಬೇಕಾಗುತ್ತೆ. ನಾನು ರಿನ್ಯೂವಲ್ ಮಾಡ್ತಿರೋದ್ರಿಂದ, ನವೀಕರಣ ಮಾಡ್ತಿರೋದ್ರಿಂದ ಹಳೆಯ ಐ ಡಿಯನ್ನು ಅಲ್ಲಿ ಅಪ್ಲಿಕೇಶನ್ ಹಿಂದಿನ ವರ್ಷದ ಐ ಡಿಯನ್ನು ಬಳಸಿ ನೀವು ಲಾಗಿನ್ ಆಗಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾ ಇದೆ. ಹಾಗಾಗಿ ಹಳೆಯ ಲಾಗಿನ್ I ಡಿಯನ್ನು ಬಳಸ್ತಾ ಇದ್ದೀನಿ. ನಾನೀಗ ಒಂದು ಮಗುವಿನ ಸು ಸ್ವಾಗತ ಎಂ ಸುಯೇಬನ್ನು ಸುಯೇಬ್ ವಿದ್ಯಾರ್ಥಿಯನ್ನು ನಾನೀಗ ಲಾಗಿನ್ ಆಗಿದ್ದೀನಿ. ಇಲ್ಲಿ ಲಾಗಿನ್ ಆದ ತಕ್ಷಣ ಈ ಅನೇಕ ಆಯ್ಕೆಗಳು ನೋಡ್ಬೋದು. ಅಪ್ಲೈ ಫಾರ್ ರಿನ್ಯೂವಲ್ ಅಂತ ಇದೆ. ನೋಡೋಣ, ಕೆಲವು ಅನೇಕ ಆಯ್ಕೆಗಳಿವೆ. ಒಂದೊಂದನ್ನು ನೋಡ್ತಾ ಹೋಗೋದಾದರೆ, ನಾನೀಗಾಗಲೇ ಅಪ್ಲಿಕೇಶನನ್ನು ಇಂಡಿವಿಜುವಲ್ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರೋದ್ರಿಂದ ಇನ್ಸ್ಟಿಟ್ಯೂಟ್ ಲಾಗಿನಲ್ಲಿ ಅಪ್ಲೈ ಮಾಡಿರೋ ವಿವರ ತೋರಿಸ್ತಾ ಇದೆ. ಆದರೆ ನಾನು ಈಗ ವಿವರಣೆಗಾಗಿ ಈ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ನೋಡ್ಬೋದು, ಬಲಗಡೆ ಇಲ್ಲಿ ಕೆಳಗಡೆ ನಾವು ತುಂಬಿರ್ತಕ್ಕಂತಹ ಪ್ರೀ ಫಿಲ್ಡ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದಾಗ ನಾವು ಮಗುವಿನ ಮಾಹಿತಿ ಪ್ರೀ ಫಿಲ್ಡಾಗಿ ಏನೇನು ತುಂಬಿರ್ತೀವಿ ಹಿಂದಿನ ವರ್ಷ, ಆ ಎಲ್ಲ ಮಾಹಿತಿಯು ತೆರೆದುಕೊಳ್ತಾ ಹೋಗುತ್ತೆ. ನವೀಕರಣ ಮಾಡಲಿಕ್ಕೆ ಹೊಸ ಮಾಹಿತಿ ನಾವು ಈ ವರ್ಷ ಏನನ್ನು ತುಂಬಬೇಕು ಅನ್ನೋದನ್ನು ಮಾತ್ರ ನಾನಿಲ್ಲಿ ಹೈಲೈಟ್ ಮಾಡ್ತಾ ಹೋಗ್ತಿದ್ದೀನಿ. ಆ ಮಗುವಿನ ಆಧಾರ್ ವೆರಿಫೈಡ್ ಅಂತ ಕೇಳುತ್ತೆ. ಮಗುವಿನ ಆಧಾರನ್ನು ಹಾಕಿರ್ತೀವಿ ಹಿಂದಿನ ವರ್ಷ, ಆದರೂ ಸಹಿತ ಮತ್ತೊಮ್ಮೆ ನಾವು ಮಗುವಿನ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿ ವೆರಿಫೈಡ್ ಅನ್ನೋ ಆಯ್ಕೆಯನ್ನು ನಾವು ಅಂದರೆ ಸಬ್ಮಿಟ್ ಮಾಡಿದಾಗ ಅದು ವೆರಿಫೈಡ್ ಆಗುತ್ತೆ, ತಂತಾನೇ ಆಗುತ್ತೆ. ಆಗ ಅದರ ಜೊತೆಗೆ ಈ ವರ್ಷದ ಮಗುವಿನ ಶೈಕ್ಷಣಿಕ ವರ್ಷ ಆರಂಭವಾಗಿದ್ದು ಯಾವಾಗ, ಯಾವ ಸೆಕ್ ಸೆಕ್ಷನ್ನಲ್ಲಿ ಓದ್ತಾ ಇದೆ ಮಗು ಮತ್ತು ಅವನ ಎಸ್ ಟಿ ಎಸ್ ನಂಬರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಾದಮೇಲೆ ನಾವು ನಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಈಗ ಇನ್ಸ್ಟಿಟ್ಯೂಟ್ ಮಟ್ಟದಲ್ಲಿ ಪ್ರಕ್ರಿಯೆಯಲ್ಲಿದೆ ಅಂತ ಬರ್ತದೆ. ಅಂದರೆ ಈಗ ಅಪ್ಲೈ ಮಾಡಿದ್ದಾನೆ ಸ್ಟೂಡೆಂಟು, ಇನ್ಸ್ಟಿಟ್ಯೂಟ್ ಲಾಗಿನ್ನಲ್ಲಿ ಅದನ್ನು ಪಾಸ್ ಮಾಡಬೇಕಾಗಿದೆ, ಫಾರ್ವರ್ಡ್ ಮಾಡಬೇಕಾಗಿದೆ ಅಂತ ಈ ಮಾಹಿತಿ ತಿಳಿಸ್ತೀನಿ. ಇನ್ನು ಚೇಂಜ್ the password ಅಂತ ಇದೆ. ಮಗುವಿನ ಪಾಸ್ವರ್ಡನ್ನು ನಾವು ಚೇಂಜ್ ಮಾಡಲಿಕ್ಕಿದೆ. ಹಾಗಾಗಿ ಹೊಸ ಪಾಸ್ವರ್ಡ್, ಹಳೆ ಪಾಸ್ವರ್ಡ್ ಎಂಟ್ರಿ ಮಾಡಿ ಹೊಸ ಪಾಸ್ವರ್ಡನ್ನು ಎಂಟ್ರಿ ಮಾಡೋದ್ರ ಮೂಲಕ ಚೇಂಜ್ ಮಾಡಲಿಕ್ಕೆ ಅವಕಾಶ ಇದೆ. ಈ ರೀತಿ ಮಾಹಿತಿಯನ್ನು ಕೇಳ್ತದೆ, ಗುಪ್ತಪದ ಮತ್ತು ಲಾಗಿನ್ ಮಾಡಿ ಅಂತ. ಆವಾಗ ಏನಾಗುತ್ತೆ ಅಂದರೆ ನಾವು ಮತ್ತು ಲಾಗಿನ್ I D ಮರ್ತೋಗಿದ್ರೆ ಏನು ಮಾಡಬೇಕು ಅನ್ನೋದು ಸಹಿತ ಮಾಹಿತಿಯನ್ನು ಇದರಲ್ಲಿ ತಿಳಿಸ್ತಾ ಹೋಗ್ತಾರೆ. ಅದಾದ ನಂತರ ಪಾಸ್ವರ್ಡ್ ಮರ್ತಿರ್ಬೆ ಮರ್ತಿರ್ತೀವಿ ಅನೇಕ ಸಾರಿ. ಹಾಗಾಗಿ ಅಪ್ಲಿಕೇಶನ್ I D entry ಮಾಡಿ ಕ್ಯಾಪ್ಚಾ ಎಂಟ್ರಿ ಮಾಡೋದ್ರ ಮೂಲಕವಾಗಿ ನೋಂದಾಯಿತ ಮೊಬೈಲ್ಗೆ ಒ ಟಿ ಪಿ ಒಂದನ್ನು ಕಳಿಸ್ತಾರೆ. ಆ ಒ ಟಿ ಪಿ ಎಂಟ್ರಿ ಮಾಡೋದ್ರ ಮೂಲಕ ನಾವು ಮತ್ತೆ ಪಾಸ್ವರ್ಡನ್ನು ಪಡ್ಕೋಬೋದು. ಇನ್ನು ನಾವು ನೋಂದಾಯಿತ ಮೊಬೈಲನ್ನೇ ಚೇಂಜ್ ಮೊಬೈಲ್ ನಂಬರನ್ನು ಚೇಂಜ್ ಮಾಡಬೇಕು ಅನ್ನೋದಾದರೆ ಅನೇಕ ಮಾಹಿತಿಯನ್ನು ಕೇಳುತ್ತೆ. ಅರ್ಜಿದಾರರ ಹೆಸರು, ತಂದೆ ಹೆಸರು, ಹಳೆಯ ಮೊಬೈಲ್ ನಂಬರು ಮತ್ತು ಬ್ಯಾಂಕ್ ಖಾತೆ, I F S C code ಇವೆಲ್ಲವುಗಳನ್ನು ಒಂದು ಬಾರಿ ಮಾತ್ರ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಇನ್ಸ್ಟ್ರಕ್ಷನ್ ಕೊಡ್ತಾ ಇದೆ. ಹಾಗಾಗಿ ಮೊಬೈಲ್ ನಂಬರನ್ನು ಎಚ್ಚರಿಕೆಯಿಂದ ಒಂದು ಬಾರಿ ಮಾತ್ರ ಬಳಸಲಿಕ್ಕೆ ಅವಕಾಶ.
ಪ್ರಿಂಟ್ ಆಪ್ಷನ್ ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮೆನು ನಾವು ಅಪ್ಲೈ ಮಾಡಿರ್ತಕ್ಕಂಥ ಸಂಪೂರ್ಣ ಅಪ್ಲಿಕೇಶನ್ ತೆರೆದುಕೊಳ್ಳುತ್ತೆ. ನಾವು ಪ್ರಿಂಟನ್ನು ಅಥವಾ ಮುದ್ರಿಸುವ ಅನ್ನೋ ಆಯ್ಕೆ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕವಾಗಿ ನಾವು ಪ್ರಿಂಟನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ.
ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಸಮಯ ಕಡಿಮೆ ಇರೋದರಿಂದ ಬೇಗನೆ ಅರ್ಜಿ ಸಲ್ಲಿಸಿ ಮಕ್ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ತಾ, ನನ್ನ ಚಾನಲ್ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದಂತಲೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಇನ್ಸ್ಟಿಟ್ಯೂಟ್ ಲಾಗಿನ್ನಲ್ಲಿ ಅಪ್ಲಿಕೇಶನನ್ನು ವೆರಿಫಿಕೇಷನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ.